ಎಲ್ಲರಿಗೂ ನಮಸ್ಕಾರ. ನಾನು ಜಿ ದೇವರಾಜೇಗೌಡ ಅಂತೇಳಿ karnataka ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯದ ವಕೀಲರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಅಲ್ಲಿ ನಾನು ಈ ವಿಡಿಯೋ ಮಾಡ್ತಿರೋ ಒಂದು ಉದ್ದೇಶ, ಭಾಳ ಪ್ರಮುಖವಾದ ಉದ್ದೇಶ ಏನು ಅಂತ ಅಂದರೆ, ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಅಂದರೆ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾದಂಥ ಅಭ್ಯರ್ಥಿಗಳು ಇವತ್ತು ಅಧಿಕಾರನ ವಹಿಸ್ಕೊಂಡು ಇವತ್ತು ಸರ್ಕಾರ ರಚನೆ ಮಾಡಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಅಲ್ಲಿ ಇದೇ ಕಾಂಗ್ರೆಸ್ ಪಕ್ಷ ತಾನು ಅಧಿಕಾರಕ್ಕೆ ಬರೋದಕ್ಕೆ ಮುಂಚಿತವಾಗಿ ಚುನಾವಣೆಯಲ್ಲಿ ಚುನಾವಣಾ ಪ್ರಣಾಳಿಕೆಯಲ್ಲಿ ಐದು ಗ್ಯಾರಂಟಿ ಭಾಗ್ಯಗಳನ್ನು ಘೋಷಣೆಯನ್ನು ಮಾಡಿ, ಆ ಘೋಷಣೆಯನ್ನು ಗ್ಯಾರಂಟಿ ಕಾರ್ಡನ್ನು ಪ್ರಿಂಟ್ ಮಾಡಿಸಿ, ಆ ಕಾರ್ಡ್ ಮೇಲೆ ಅವರ ಸಹಿ ಇರುವಂಥ ಕಾರ್ಡ್ಗಳನ್ನು ಪ್ರಿಂಟ್ ಮಾಡಿ ಮನೆ ಮನೆಗೆ ಕಾರ್ಡನ್ನು ಹಂಚೋದ್ರ ಮುಖಾಂತರ ಜನರಿಗೆ ಕಾಂಗ್ರೆಸ್ ಪಕ್ಷ ಈ ಗ್ಯಾರಂಟಿ ಭಾಗ್ಯಗಳನ್ನು ತಂದಿದೆ ಅಂತಂತೇಳಿ ಒಂದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿ ಚುನಾವಣೆಯನ್ನು ನಡೆಸಿದರು. ಬಹಳ ಪ್ರಮುಖ ಅಂಶವೇನಂತ ಅಂದ್ರೆ ಇಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಭಾರತ ಚುನಾವಣಾ ಆಯೋಗ ಅಂದರೆ ಕೇಂದ್ರ ಚುನಾವಣಾ ಆಯೋಗ ಮತ್ತು ರಾಜ್ಯ ಚುನಾವಣಾ ಆಯೋಗ ಈ ಮ್ಯಾನಿಫೆಸ್ಟೋಗಳನ್ನು, ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಬೇಕಾದ್ರೆ ಆ ಪ್ರಣಾಳಿಕೆ ಜನರ ಮೇಲೆ ಪರಿಣಾಮ ಬೀರಬಾರ್ದು ಮತ್ತು ಜನರಿಗೆ ಆಮಿಷಕ್ಕೆ ಬಲಿಯಾಗುವಂಥ ಕೆಲಸವನ್ನು ಮಾಡಬಾರ್ದು, ಜನರಿಗೆ ಆಮಿಷವನ್ನು ಒಡ್ಡಬಾರ್ದು ಅಂತಂತೇಳಿ ಸ್ಪಷ್ಟವಾಗಿ ಈ ರಾಷ್ಟ್ರದ ಪ್ರತಿಯೊಂದು ಪಕ್ಷಗಳನ್ನು ಕರೆದು ಅವರಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ. ಅಲ್ಲಿ ಇದನ್ನು ಸರ್ವೋಚ್ಚ ಸರ್ವೋಚ್ಚ ನ್ಯಾಯಾಲಯ ಕೂಡ ಅದನ್ನು ಅಂಗೀಕಾರ ಮಾಡಿದೆ. ಅಲ್ಲಿ ಕಾಂಗ್ರೆಸ್ ಪಕ್ಷದ ನೇತಾರರಾದಂಥ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರು, ಪ್ರಿಯಾಂಕಾ ಗಾಂಧಿಯವರು, ಶ್ರೀಮತಿ ಸೋನಿಯಾ ಗಾಂಧೀಜಿಯವರು, ವಿಶೇಷವಾಗಿ ಆ ಪಕ್ಷದ ಅತಿ ಹೆಚ್ಚು ಜವಾಬ್ದಾರಿ ವಹಿಸಿರುವಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರು, ಅಂದರೆ ರಾಷ್ಟ್ರೀಯ ಅಧ್ಯಕ್ಷರಾದಂಥವರು, ರಾಜ್ಯದಲ್ಲಿ ಬಂದರೆ ಶಾಸಕಾಂಗ ಪಕ್ಷದ ನಾಯಕರಾಗಿದ್ದಂಥ ಹಿಂದೆ ಮುಖ್ಯಮಂತ್ರಿ ಆಗಿದ್ದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಪಕ್ಷದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು, ಮಾಜಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ದಿನೇಶ್ ಗುಂಡೂರಾವ್ ಮತ್ತು ಪ್ರಿಯಾಂಕ್ ಖರ್ಗೆ ಇವರೆಲ್ಲರೂ ಸೇರಿ ಸರ್ವ ಜನಾಂಗದ ಶಾಂತಿಯ ತೋಟ ಎಂಬ ಒಂದು ಪ್ರಣಾಳಿಕೆ ಪುಸ್ತಕವನ್ನು ಬಿಡುಗಡೆ ಮಾಡಿ ಅದನ್ನು ರಾಜ್ಯದ ಜನತೆ ಮುಂದೆ ಬಹಿರಂಗ ಸಭೆಯಲ್ಲಿ ಘೋಷಣೆಯನ್ನು ಮಾಡ್ತಾರೆ. ಅಲ್ಲಿ ನಾನು ಈ ಒಂದು ವಿಡಿಯೋ ಮುಖಾಂತರ ಕೆಲವು ಜನ ಜನಪ್ರತಿನಿಧಿಗಳಿಗೆ ಒಂದು ಸಂದೇಶವನ್ನು ಏನು ಕೊಡ್ಲಿಕ್ಕೆ ಇಚ್ಛೆಪಡ್ತೀನಿ ಅಂತ ಅಂದರೆ, ತಾವೆಲ್ಲರೂ ಕೂಡ ಇವತ್ತೇನು ಸದಸ್ಯರಾಗಿದ್ದೀರಾ ಅಂದರೆ ಎಮ್ ಎಲ್ ಎಗಳಾಗಿದ್ದೀರಾ, ಎಂ ಪಿ ಆಗಿದ್ದೀರಾ, ಯಾವುದೇ ಚುನಾಯಿತ ಪ್ರತಿನಿಧಿ ಆಗಬೇಕು ಅಂತ ಅಂದರೆ ಸಂವಿಧಾನದ ಅಡಿಯಲ್ಲಿ ನಿರ್ಮಾಣವಾದಂಥ ಕಾನೂನಿನ ಚೌಕಟ್ಟಿನಲ್ಲೇ ನೀವು ಆಯ್ಕೆ ಆಗಬೇಕಾಗ್ತದೆ ಅಲ್ಲಿ. ಆದರೆ ನೀವು ಸಂವಿಧಾನಬದ್ಧವಾಗಿ ನಿರ್ಮಾಣವಾದಂಥ ಆ ಕಾನೂನನ್ನು ಉಲ್ಲಂಘನೆ ಮಾಡಿ, ಅಂದರೆ ಪ್ರಜಾಪ್ರತಿನಿಧಿ ಕಾಯ್ದೆಯನ್ನು ಉಲ್ಲಂಘನೆ ಮಾಡಿ ನೀವಲ್ಲಿ ಜನರಿಗೆ ಉಚಿತವಾಗಿ ಬಸ್ ಪ್ರಯಾಣ, ಇನ್ನೂರು ಯೂನಿಟ್ ಕರೆಂಟು ಉಚಿತ, ಮನೆಯ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಉಚಿತ, ಮತ್ತು ನಿರುದ್ಯೋಗಿ ವಿದ್ಯಾರ್ಥಿಗಳಿಗೆ ಮೂರು ಸಾವಿರ ರೂಪಾಯಿಗಳು, ಪ್ರತಿ ಕುಟುಂಬಕ್ಕೆ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೀವಿ ಅಂತೇಳಿ ಘೋಷಣೆಯನ್ನು ಮಾಡಿ ಅದನ್ನು ಒಂದು ಕಾರ್ಡನ್ನು ಪ್ರಿಂಟ್ ಮಾಡಿ ತಾವು ಮತದಾರರಿಗೆ ವಂಚನೆ ಮಾಡುವಂಥ ಕೆಲಸವನ್ನು ಮಾಡಿದ್ದೀರ. ಪ್ರಜಾಪ್ರತಿನಿಧಿ ಕಾಯ್ದೆ ನೂರ ಇಪ್ಪತ್ತ್ಮೂರು ಸಬ್ ಕ್ಲಾಸ್ ಒನ್ ಒಂದು ಭಾಗ ಒಂದು ಅಂದರೆ section one twenty three sub clause one represent of people act ಕೆಳಗಡೆ ನೀವು ಯಾವುದೇ ಜನ ಮತದಾರರಿಗೆ ಆಮಿಷವನ್ನು ಒಡ್ಡಾಗಿಲ್ಲ. ಇಲ್ಲಿ ನೀವು ಓಟ್ ಹಾಕಿ ನಮಗೆ ನಾವು ನಿಮಗೆ ಬಸ್ ಫ್ರೀ ಕೊಡ್ತೀವಿ, ಕರೆಂಟ್ ಫ್ರೀ ಕೊಡ್ತೀವಿ, ನಿಮಗೆ ದುಡ್ಡು ಕೊಡ್ತೀವಿ ಅಂತಂತೇಳಿ ಆಮಿಷನ ಕೊಡ್ತಾರೆ ಅಂತ ಅಂದರೆ ಅದು ಸ್ಪಷ್ಟವಾಗಿ ಕಾನೂನು ಉಲ್ಲಂಘನೆ ಆಗ್ತದೆ ಅದು. ಮತ್ತೆ ಜನರನ್ನ ಬ್ರೈನ್ ವಾಶ್ ಮಾಡಿ, ಮೋಟಿವೇಶನ್ ಮಾಡಿ, ಅಲ್ಲಿ ಮರಳು ಮಾಡಿ ಅಲ್ಲಿ ಜನರಿಂದ ಮತ ಪಡೆಯೋದಿದೆಯಲ್ಲ ಅದು ಅದು ಅಕ್ಷಮ್ಯ ಕಾನೂನು ಅಪರಾಧವಾಗ್ತದೆ ಅಲ್ಲಿ. ಇದೆಲ್ಲ ನಾನು ಸೃಷ್ಟಿ ಮಾಡಿರೋ ಕಾನೂನೇನಲ್ಲ ಇದು, ಈ ಚುನಾವಣೆ ಕಾನೂನಲ್ಲೇ ಇದೆ ಅದರಲ್ಲಿ. ಇದನ್ನ ಸ್ಪಷ್ಟವಾಗಿ ಯಾರಾದರೂ ಕನ್ನಡದ ಇಂಗ್ಲಿಷ್ ಅರಿವಿಲ್ಲದೆ ಇರೋಂಥ ಸದಸ್ಯರು ಯಾರು ಇದ್ದರೆ ಚುನಾವಣಾ ಒಂದು ಕಾನೂನುಗಳ ಪುಸ್ತಕ ತಗೊಂಡು ಓದಿದರೆ section one twenty three sub clause one, section one twenty three sub clause two, one twenty three sub clause four, one twenty three sub clause six ಇಷ್ಟು ಸೆಕ್ಷನ್ಗಳು ಅನ್ವಯ ಆಗ್ತವೆ ಅದರಲ್ಲಿ. ಇದರಲ್ಲಿ ತಾವು ಏನು ಪಕ್ಷದಲ್ಲಿ ಪ್ರಣಾಳಿಕೆಯನ್ನು ಘೋಷಣೆ ಮಾಡಿದ್ರಿ ನೀವಲ್ಲಿ, ಆ ಜನಗಳಿಗೆ ಆಮಿಷವನ್ನು ಒಡ್ಡಿ ಅವರಿಗೆ ಲಂಚವನ್ನು ಕೊಟ್ಟು ನೀವು ಮತವನ್ನು ಪಡ್ಕೊಂಡಿದ್ದೀರ ನೀವಲ್ಲಿ. ಈ ಮೆಜಾರಿಟಿ ಆಫ್ the government ಅಂದ್ರೆ ಏನು, ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಎ ಮತ್ತು ಬಿ ಫಾರಂ ಅಡಿಯಲ್ಲಿ, ಅಂದರೆ ಬಿ ಫಾರಂ ತಗೊಂಡು ಬಂದು ನಾಮಿನೇಷನ್ ಫೈಲ್ ಮಾಡಿದಂಥ ಆ ಇನ್ನೂರ ಇಪ್ಪತ್ನಾಲ್ಕು ಜನರ ಮೇಲೂ ಕೂಡ ಇದರ ಪರಿಣಾಮ ಬೀರ್ತದೆ. ಇದರಲ್ಲಿ ಪ್ರಜಾಪ್ರತಿನಿಧಿ ಕಾಯ್ದೆ section one twenty three sub clause six ಅಲ್ಲಿ ಇದರ ಒಂದು ಕಾನೂನಿನ ಪ್ರಭಾವ ಬೀರ್ತದೆ ಅಲ್ಲಿ. ಈಗಾಗಲೇ ತಾವು ಏನು ಘೋಷಣೆ ಮಾಡಿದ್ದೀರಾ, ಆ ಘೋಷಣೆ ತಮ್ಮ ಮನೆ ದುಡ್ಡೇನು ಕೊಡ್ತಾ ಇಲ್ಲ ಅಲ್ಲಿ. ಈ ರಾಜ್ಯದ ಜನತೆಯ ಅವರ ಒಂದು ತೆರಿಗೆಯಿಂದ, ಟ್ಯಾಕ್ಸಿಂದ ನೀವು ಹಂಚಿಕೆಯನ್ನು ಮಾಡ್ತಾ ಇದ್ದೀರಾ ಅಲ್ಲಿ. ಸನ್ಮಾನ್ಯ ಸಿದ್ದರಾಮಯ್ಯನವರು ವಕೀಲರಾಗಿದ್ದಂಥವ್ರು, ಬಹಳ ಆರ್ಥಿಕ ತಜ್ಞರಾಗಿದ್ದಂಥವ್ರು, ವಿಶೇಷವಾಗಿ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಂಥವ್ರು, ನೀವು ಉಪಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿ ಆಗಿದ್ದೀರ ಅಲ್ಲಿ. ತಾವು ಕಾನೂನು ಅರಿವಿರುವಂಥವ್ರು, ಪ್ರಜಾಪ್ರತಿನಿಧಿ ಕಾಯ್ದೆಯನ್ನು ಉಲ್ಲಂಘನೆ ಮಾಡಿ ಅಲ್ಲಿ ಬಹಿರಂಗವಾಗಿ ಘೋಷಣೆಯನ್ನ ಮಾಡಿ ಮತ್ತೆ ಅದನ್ನು ಕಾರ್ಡ್ ಪ್ರಿಂಟ್ ಮಾಡಿಸಿ ಮತದಾರರಿಗೆ ಹಂಚಿಕೆ ಮಾಡಿ ನೀವಲ್ಲಿ ನೀವು ಓಟನ್ನು ಪಡ್ಕೊಂಡು ಗೆಲ್ತೀರಾ ಅಂತ ಅಂದ್ರೆ ನೀವಲ್ಲಿ ಯಾವ ಒಂದು ರೀತಿ ಕಾನೂನನ್ನು ನೀವು ಪಾಲನೆ ಮಾಡ್ತಾ ಇದ್ದೀರಾ? ನೀವಲ್ಲಿ ಯಾವ ಕಾಯ್ದೆಯನ್ನ ನೀವು ಪಾಲನೆ ಮಾಡ್ತಾ ಇದ್ದೀರಾ? ನೀವಲ್ಲಿ ಒಬ್ಬ ಜನಪ್ರತಿನಿಧಿ ಯಾಕೆ ನಿಮ್ಗೆ ಯೋಗ್ಯತೆ ಇದೆಯಾ? ಇದೆಲ್ಲ ವಿಮರ್ಶೆ ಆಗ್ಬೇಕಲ್ಲ ಅದು. ಸೊ ಆ ದೃಷ್ಟಿಯಿಂದಲೇ ನಾವಲ್ಲಿ ಈಗಾಗಲೇ ನಿಮ್ಮ ಕ್ಷೇತ್ರದ ಮತದಾರರಿಂದ ನಿಮ್ಮ ವಿರುದ್ಧವಾಗಿ ಈಗಾಗಲೇ karnataka ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ಕೂಡ ದಾಖಲು ಮಾಡಿದ್ದೀವಿ. ನಾವಲ್ಲಿ ಚುನಾವಣಾ ತಕರಾರು ಅರ್ಜಿಯನ್ನು ಸಹ ನಾವು ಸಲ್ಲಿಕೆ ಮಾಡಿದ್ದೀವಿ. ಅಲ್ಲಿ ತಮಗೂ ಕೂಡ ಸಮನ್ಸ್ ಜಾರಿಯಾಗಿದೆ ಅಲ್ಲಿ. ಆದರೆ ಒಂದು ಯಕ್ಷ ಪ್ರಶ್ನೆ ಏನು ಅಂತ ಅಂದ್ರೆ, ತಾವು ತಮ್ಮ ಸಹೋದ್ಯೋಗಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ಕಾಂಗ್ರೆಸ್ ಮಿತ್ರ ಮಂಡಲ ಏನು, ಈ ಕಾಂಗ್ರೆಸ್ ಮಿತ್ರ ಮಂಡಳಿ ಏನಿದೆ ಇಲ್ಲಿ ಹಲವಾರು ಮಾಧ್ಯಮದಲ್ಲಿ ಟಿವಿಯಲ್ಲಿ ನಾವು ಆಪರೇಷನ್ ಕಾಂಗ್ರೆಸ್ ಮಾಡ್ತೀವಿ, ನಾವಲ್ಲಿ ನಮ್ದು ಕಾಂಗ್ರೆಸ್ ಪಕ್ಷ ಸಮುದ್ರ ಇದ್ದ ಹಾಗೆ ಅಲ್ಲಿ ಯಾರು ಬೇಕಾದ್ರೂ ಬಂದು ಸೇರ್ಕೋಬಹುದು ನಾವಲ್ಲಿ. ಆಮೇಲೆ ಏನು ಇವತ್ತು ಬಿಟ್ಟಿ ಗ್ಯಾರಂಟಿಗಳನ್ನ, ಫ್ರೀ ಭಾಗ್ಯಗಳನ್ನ, ಉಚಿತ ಭಾಗ್ಯಗಳನ್ನ ಘೋಷಣೆ ಮಾಡಿದ್ರೆ ಆ ಭಾಗ್ಯಗಳನ್ನ ನಾವಲ್ಲಿ ಚು ಲೋಕಸಭಾ ಚುನಾವಣೆಯಲ್ಲಿ ರಾಷ್ಟ್ರಾದ್ಯಂತ ನಾವು ಜನಗಳಿಗೆ ನಾವು ಕೊಟ್ಬಿಡ್ತೀವಿ. ನಾವಲ್ಲಿ ಕೊಟ್ಟು ನಾವು ಬಹುಮತದಿಂದ ಇವತ್ತು ರಾಷ್ಟ್ರದಲ್ಲಿ ನಾವು ಅಧಿಕಾರಕ್ಕೆ ಬರ್ತೀವಿ ಅನ್ನೋ ಕನಸನ್ನು ನೀವು ಕಾಣ್ತಿದ್ದೀರಲ್ಲ. ನಿಮ್ಮ ಪಕ್ಷ ರಾಷ್ಟ್ರೀಯ ಪಕ್ಷದ ಮಾನ್ಯತೆ ಉಳ್ಕತದ? ತಾವು ಇಷ್ಟು ಗ್ಯಾರಂಟಿಯನ್ನ ಕೊಟ್ಟಿದ್ರಲ್ಲ ನೀವು ಅಲ್ಲಿ, ನೀವು ನೀವು ಘೋಷಣೆ ಮಾಡಿದ್ದು ಪಕ್ಷದವರು, ಸರ್ಕಾರ ಅಲ್ಲ. ಪಬ್ಲಿಕ್ ಪಾಲಿಸಿಯಲ್ಲಿ ಯಾವ ಪಕ್ಷ ಅಧಿಕಾರದಲ್ಲಿದೆ ಆ ಅಧಿಕಾರ ಇರುವಂತ ಸರ್ಕಾರ, ಅಂದ್ರೆ ಮುಖ್ಯಮಂತ್ರಿ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಅಲ್ಲಿನ ಸಚಿವರಾಗಿರ್ಬೋದು, ಅಲ್ಲಿ ಗೌರ್ಮೆಂಟ್ ರೂಲಿಂಗ್ ಗವರ್ನಮೆಂಟು ಪಬ್ಲಿಕ್ ಪಾಲಿಸಿಯನ್ನ ಪಾಲನೆ ಮಾಡೋಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಅಲ್ಲಿ ಪಕ್ಷದವರಿಗೆ ಅವಕಾಶ ಇಲ್ಲ ಅಲ್ಲಿ.
ನೀವು ಘೋಷಣೆ ಮಾಡಿದ ಪಕ್ಷದವ್ರು ನಿಮ್ಮ ಮನೆ ದುಡ್ಡು ತಂದು ಕೊಡಿ, ಪಕ್ಷದಲ್ಲಿರೋ ಫಂಡ್ ದುಡ್ಡು ತಂದು ಕೊಡಿ ಜನಗಳಿಗೆ ಕಟ್ಟಿ. ಬಿ ಎಂ ಟಿ ಸಿ ಬಸ್ಗೆ, K S R T C ಬಸ್ಗೆ, ವಿದ್ಯುತ್ ನಿಗಮಗಳಿಗೆ, ಫುಡ್ ಡಿಪಾರ್ಟ್ಮೆಂಟಿಗೆ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೆ ಕಟ್ಟಿ ಹಣನ ನೀವಲ್ಲಿ. ನೀವ್ಯಾಕೆ ಜನರ ಜನ ತೆರಿಗೆ ದುಡ್ಡನ್ನು ನೀವು ಕಟ್ತಾ ಇದ್ದೀರ ನೀವಲ್ಲಿ? ಯಾರ ಮನೆ ದುಡ್ಡನ್ನು ಕಟ್ತಾ ಇದ್ದೀರಿ ನೀವಲ್ಲಿ? ನೀವಿಂಥ ಅಕ್ರಮ ಕೆಲಸ ಮಾಡ್ತಾ ಇದ್ದೀವಿ ಅಂತೇಳಿ ನಾವು ಇವತ್ತು ನಿಮ್ಮ ವಿರುದ್ಧವಾಗಿ ನಾವು ಹೈಕೋರ್ಟ್ನಲ್ಲಿ ಪ್ರಕರಣವನ್ನು ದಾಖಲು ಮಾಡಿದ್ದೀವಿ ನಾವಲ್ಲಿ. ನೀವು ನಿಮ್ಮ ಬುಡನೇ ಅಳ್ಳಾಡಿ ಹೋಯ್ತೈತಿ ಇವತ್ತು. ಈ ದೇಶದ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನ ರಚನೆ ಮಾಡಿರುವಂಥದ್ದಲ್ಲಿ, ಈ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ನೀವು ಮಾಡಿರುವಂಥ ಈ ಪುಸ್ತಕದಲ್ಲಿ ಪ್ರಿಂಟ್ ಆಗಿರುವಂಥ ಎಲ್ಲ ಕಾನೂನುಗಳು, ಸಾಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳು, ಇವೆಲ್ಲವನ್ನು ನೋಡಿದಾಗಲ್ಲಿ ನೀವು ಕಂಟೆಸ್ಟ್ ಮಾಡಿದ್ರೆ ಏನು, ಕಾಂಗ್ರೆಸ್ ಎ ಮತ್ತು ಬಿ ಫಾರಂ ಕೆಳಗಡೆ ಕಂಟೆಸ್ಟ್ ಮಾಡಿದ್ರೆ ಇನ್ನೂರ ಇಪ್ಪತ್ನಾಲ್ಕು ಜನ, ಆ ಇನ್ನೂರ ಇಪ್ಪತ್ನಾಲ್ಕು ಜನನೂ ಕೂಡ ತಮ್ಮ ಏನು ಈ ಗೆದ್ದಿರುವಂಥವ್ರು ಸೋತಿರೋಂಥವ್ರು ಅವರ ಮಾನ್ಯತೆಯನ್ನು ಕಳ್ಕೊತಾರೆ ಅಲ್ಲಿ. ಮುಂದಿನ ಆರು ವರ್ಷಗಳ ಕಾಲ ಅವರು ಚುನಾವಣೆಗೆ ನಿಲ್ಲಕ್ಕಾಗಲ್ಲ ಅಲ್ಲಿ. ಬಹಳ ವಿಶೇಷವಾಗಿ ಈ ಇನ್ನೂರ ಇಪ್ಪತ್ನಾಲ್ಕು ಜನ ಏನು ಘೋಷಣೆ ಮಾಡ್ಕೊಂಡು ತಮ್ಮ ನಾಯಕರು ರಾಹುಲ್ ಗಾಂಧಿ ಆಗಿರ್ಬೋದು, ಪ್ರಿಯಾಂಕಾ ಗಾಂಧಿ ಆಗಿರ್ಬೋದು, ಮಲ್ಲಿಕಾರ್ಜುನ ಖರ್ಗೆ ಆಗಿರ್ಬೋದು, ಸೋನಿಯಾ ಗಾಂಧಿ ಆಗಿರ್ಬೋದು, ಮತ್ತೆ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ದೊಡ್ಡ ಸಭೆಗಳನ್ನು ಮಾಡಿ ಅಲ್ಲಿ ಇವತ್ತಿನ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಎಲ್ಲರೂ ನಿಂತ್ಕೊಂಡಲ್ಲಿ ಗ್ಯಾರಂಟಿ ಕಾರ್ಡನ್ನು ಎತ್ತಿ ಹಿಡಿದು ತೋರಿಸಿ ಇವತ್ತಲ್ಲಿ ಪ್ರಣಾಳಿಕೆಯನ್ನು ಘೋಷಣೆ ಮಾಡಿ ಇವತ್ತು ಅದ್ರ ಮೇಲೆ ಅಧಿಕಾರಕ್ಕೆ ಬಂದಿದ್ದೀರಲ್ಲ, ತಾವು ಕೊಡ್ತೀವಿ ಅಂತ ಹೇಳಿರಲ್ಲ, ಈ ಕೊಡ್ತೇ ಕೊಟ್ಟಿದ್ದೀರಲ್ಲ, ಈಗ ಅಲ್ಲಿ ಅಕ್ಕಿನ ಕೊಟ್ಟಿದ್ದೀರಾ, ಕರೆಂಟ್ ಬಿಲ್ ಕಟ್ತಾ ಇದ್ದೀರಾ, ಅಲ್ಲಿ ಬಸ್ ಚಾರ್ಜ್ ಫ್ರೀ ಕೊಡ್ ಕೊಡ್ತಾ ಇದ್ದೀರಾ, ಇವೆಲ್ಲ ದುಡ್ಡುಗಳು ಯಾರ್ದು ಅಕೌಂಟ್ ಬರ್ತದೆ ಅಂತ ಅಂದ್ರೆ ನಿಮ್ಗೆ ಅರಿವಿದೆಯಾ? ಈ ಇನ್ನೂರ ಇಪ್ಪತ್ನಾಲ್ಕು ಜನದ ಏನು ಘೋಷಣೆ ಆಯಿತು, ಆ ಇನ್ನೂರ ಇಪ್ಪತ್ನಾಲ್ಕು ಜನ ಸದಸ್ಯರಿಗೆ ಅದು ಡಿವೈಡ್ ಆಗ್ತದೆ ಅಲ್ಲಿ. ಎಷ್ಟು ಲಕ್ಷ ಕೋಟಿ ನೀವು ಸರ್ಕಾರ ಕಟ್ತೀರ ಐದು ವರ್ಷದಲ್ಲಿ, ಅಷ್ಟು ದುಡ್ಡು ಕೂಡ ಇನ್ನೂರ ಇಪ್ಪತ್ನಾಲ್ಕು ಜನಕ್ಕೆ ಡಿವೈಡ್ ಆಗ್ತದೆ. ಈ ಕಾನೂನು ಅರಿವಿರ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳೇ. ನೀವು ಏನು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮತ್ತು ಎಲೆಕ್ಷನ್ ಕಮಿಷನ್ ಆಫ್ karnataka ಒಬ್ಬ ಅಭ್ಯರ್ಥಿಗೆ ನಲವತ್ತು ಲಕ್ಷ ರೂಪಾಯಿ ಏನು ನಿಗದಿ ಮಾಡಿತ್ತು, ಆ ನಲವತ್ತು ಲಕ್ಷ ರೂಪಾಯಿ ಬದಲು ಇವತ್ತು ನಲವತ್ತು ಕೋಟಿ ದಾಟ್ತದೆ ಇವತ್ತು ಒಬ್ಬೊಬ್ಬ ಅಭ್ಯರ್ಥಿಗೆ. ಅಷ್ಟು ಖರ್ಚು ವೆಚ್ಚಗಳು ಬರ್ತವೆ ಅಲ್ಲಿ. ಇಂಥ ವ್ಯಕ್ತಿಗಳಲ್ಲೂ ಮಾನ್ಯತೆ ಇರ್ತದಾ? ಅವ್ರ ಮುಂದೆ ಅಭ್ಯರ್ಥಿ ಆಗಕ್ಕೆ ಯೋಗ್ಯತೆ ಇರ್ತದ ಅವ್ರಿಗೆ? ಅಲ್ಲಿ ಕಾನೂನಿನಲ್ಲಿ ಅವರು ಮುಂದುವರಿಯಕ್ಕೆ ಅವಕಾಶ ಇದೆಯಾ ಅವರಲ್ಲಿ? ಅವರು ಈ ಕೂಡಲೇ ತಮ್ಮ ಸದಸ್ಯತ್ವದಿಂದ ಅನರ್ಹರಾಗ್ತಾರೆ ಅಲ್ಲಿ. ಮುಂದಿನ ಆರು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದಿಂದ ಏನು ಈ ಬಾರಿ ಕಂಟೆಸ್ಟ್ ಮಾಡಿದ್ರು ಕ್ಯಾಂಡಿಡೇಟ್ಗಳು, ಆ ಇನ್ನೂರ ಇಪ್ಪತ್ನಾಲ್ಕು ಜನನ್ನು ಕೂಡ ತನ್ನ ಅಸ್ತಿತ್ವವನ್ನು ಕಳ್ಕೊಂಡು ಅಲ್ಲಿ ಅವರು ಇನ್ನೂರ ಇಪ್ಪತ್ನಾಲ್ಕು ಜನನ್ನು ಕೂಡ ಆರು ವರ್ಷಗಳ ಕಾಲ ಚುನಾವಣೆಗೆ ನಿಲ್ಲಕ್ಕಾಗಲ್ಲ ಅಲ್ಲಿ.
ಇದು ನಾನು ಬರೆದಿರೋ ಕಾನೂನಲ್ಲ, ಈ ರಾಷ್ಟ್ರದ ಸಂವಿಧಾನದ ಅಡಿಯಲ್ಲಿ ನಿರ್ಮಾಣವಾಗಿರುವಂಥ ಕಾನೂನಿದು. ಈ ತೀರ್ಪನ್ನು ಯಾರೂ ಕೂಡ ಉಲ್ಲಂಘನೆ ಮಾಡಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ತಾವು ಕೆಲವರು ಎಲ್ಲೋ ಕೆಲವು ನ್ಯಾಯಮೂರ್ತಿಗಳು, ಕೋರ್ಟ್ ಜಡ್ಜಸ್ಗಳ ಪರಿಚಯ ನಮಗೆ, ಅದು ಆಗ ಮಾಡುವ ಈ ಏನೋ ನಿಮ್ಮ ಹುಚ್ಚು ಭ್ರಮೆಯಲ್ಲಿ ಹೋಗ್ತಾ ಇದ್ರಿ ನೀವಲ್ಲಿ. ಆದರೆ ಸನ್ಮಾನ್ಯ ವಿಶ್ರಮಿತ ಅಂದರೆ ನಿವೃತ್ತ ನ್ಯಾಯಮೂರ್ತಿಗಳಾದ ಸಂತೋಷ್ ಹೆಗಡೆಯವರು ಕೂಡ ಹೇಳಿದ್ದಾರೆ, ಜನರ ಭ್ರಷ್ಟಾಚಾರದಲ್ಲಿ ಮುಳುಗಿ ಜನರಿಗೆ ಲಂಚವನ್ನು ಕೊಟ್ಟು ಇವರು ಮತವನ್ನು ಪಡ್ಕೊಂಡಿದ್ರೆ ಊರ್ಜಿತ ಆಗಲ್ಲ ಅಂತೇಳಿ. ಮತ್ತೊಬ್ಬ ನ್ಯಾಯಮೂರ್ತಿಗಳು, ಸರ್ವೋಚ್ಚ ನ್ಯಾಯಮೂರ್ತಿ, ಅವರ ಹೆಸರು ಬಹಿರಂಗ ಪಡಿಸಂಗಿಲ್ಲ, ಹಾಲಿ ಅವರು ನ್ಯಾಯಮೂರ್ತಿ ಹುದ್ದೆಯಲ್ಲಿ ಮುಂದುವರೆದಿದ್ದಾರೆ ಅವರಲ್ಲಿ, ಅವರು ಕೂಡ ಹೇಳಿದಾರಲ್ಲಿ ಈ ಒಂದು ಕಾಂಗ್ರೆಸ್ ಪಕ್ಷ ಜನರಿಗೆ ಮಾಡಿರುವಂಥ ಮೋಸ ಅಂತ ಹೇಳಿ, ವಂಚನೆ ಅಂತೇಳಿ. ಸೊ ಅದರಿಂದ ಕಾನೂನು ಚೌಕಟ್ಟಲ್ಲಿ ಅವರು ತಮ್ಮ ಮಾನ್ಯತೆಯನ್ನು ಉಳಿಸ್ಕೊಳ್ಳೋಕೆ ಅವ್ರಿಗೆ ಅವಕಾಶ ಇಲ್ಲ, ಅವರು ತಮ್ಮ ಸದಸ್ಯತ್ವವನ್ನು ಕಳ್ಕೋತಾರೆ ಅನ್ನೋದು ಕೂಡ ಆಗಿದೆ ಅಲ್ಲಿ. ಆದರೆ ಕಾಂಗ್ರೆಸ್ ಪಕ್ಷದ ಕೆಲವು ಧುರೀಣರು, ನಾಯಕರುಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಹೇಳ್ತಾರೆ, ನಾವು ಆಪರೇಷನ್ ಕಮಲ ಮಾಡ್ತೀವಿ ಇಲ್ಲಿ, ಭಾರತೀಯ ಜನತಾ ಪಕ್ಷದ ಸದಸ್ಯರುಗಳನ್ನ ಕರ್ಕೊಬರ್ತೀವಿ ನಾವಲ್ಲಿ, ಪಾರ್ಟಿಗೆ ಜಾಯಿನ್ ಮಾಡ್ಕೋತೀವಿ ನಾವಲ್ಲಿ, ಮಾಡ್ಕೊಂಡು ಲೋಕಸಭಾ ಚುನಾವಣೆಯಲ್ಲಿ ನಾವು ಗೆಲ್ತೀವಿ ಅನ್ನೋ ಭ್ರಮೆಯಲ್ಲಿ ಇದ್ದೀರಲ್ಲ ನೀವು. ಇನ್ನೂರ ಇಪ್ಪತ್ನಾಲ್ಕು ಜನರನ್ನು ಮನೆಗೆ ಹೋಗ್ತೀರಾ ರಾಜ್ಯ ಆರು ವರ್ಷಗಳ ಕಾಲ ಚುನಾವಣೆಯಿಂದ ಅಂತ ಅಂದ್ರೆ ನೀವು ಯಾರನ್ನ ಕರ್ಕೊಂಡ್ಬಂದು ಏನ್ ಮಾಡ್ತೀರಾ ಸ್ವಾಮಿ ನೀವಲ್ಲಿ? ಕೆಲವೆಲ್ಲ ನಾಯಕರುಗಳು ಹೇಳಿದ್ರಲ್ಲಿ ಇನ್ನು ಐದಾರು ತಿಂಗಳಲ್ಲಿ ಕಾಂಗ್ರೆಸ್ ಪಕ್ಷ ಪತನ ಆಗ್ತದೆ ಅಂತೇಳಿ. ಪತನ ಒಂದೇ ಅಲ್ಲ, ತನ್ನ ರಾಷ್ಟ್ರೀಯ ಮಾನ್ಯತೆಯನ್ನೇ ಕಿತ್ತಾಕ್ಬೇಕಂತ ತೀರ್ಮಾನಕ್ಕೆ ಕೂಡ ನಾವು ಬಂದಿದ್ದೀವಿ ನಾವಲ್ಲಿ. ಈಗಾಗಲೇ ನಾನು ರಾಷ್ಟ್ರದ ಉನ್ನತ ನಾಯಕರುಗಳನ್ನು ಕೂಡ ನಾನು ಭೇಟಿ ಮಾಡಿದ್ದೀನಿ ಇಲ್ಲಿ, ಕಾನೂನು ತಜ್ಞರನ್ನು ಭೇಟಿ ಮಾಡಿದ್ದೀನಿ ಇಲ್ಲಿ, ಈ ರಾಷ್ಟ್ರದ ಅತ್ಯುನ್ನತ ಪದವಿಯಲ್ಲಿರುವಂಥ ನ್ಯಾಯಮೂರ್ತಿಗಳನ್ನು ಭೇಟಿ ಮಾಡಿ ಅಲ್ಲಿ ಈ ಕಾನೂನಲ್ಲಿ ಎಷ್ಟು ಶಕ್ತಿ ಇದೆ, ಅಲ್ಲಿ ನಾವು ಹಾಕಿರುವಂಥ ಈ ಎಲೆಕ್ಷನ್ ಪಿಟಿಷನ್ನು ಇದು ಊರ್ಜಿತ ಆಗ್ತದಾ ಏನಂತ ಎಲ್ಲ ವಿಷಯ ತಿಳ್ಕೊಬಂದಲ್ಲಿ ಇಡೀ ವಿಶ್ವದಲ್ಲೇ, ಇಡೀ ರಾಷ್ಟ್ರದಲ್ಲೇ ಐತಿಹಾಸಿಕ ತೀರ್ಪು ಹೊರಬೀಳ್ತದಲ್ಲಿ. ಇದರಿಂದ ಕಾಂಗ್ರೆಸ್ ಪಕ್ಷ ಧೂಳಿಪಟ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅಲ್ಲಿ ಕರ್ನಾಟಕದಲ್ಲಿ ತನ್ನ ಅಸ್ತಿತ್ವ ಕಳ್ಕೊತದೆ ಅಂತ ನೀವು ಈ ಬಿಟ್ಟಿ ಭಾಗ್ಯಗಳನ್ನ ದೇಶದಲ್ಲಿ ಘೋಷಣೆ ಮಾಡ್ಬೇಕಂತ ಹೋಗ್ತಿದ್ದೀರಲ್ಲ, ನಿಮ್ಗೇನಾದ್ರು ಕಾನೂನು ಅರಿವಿದೆಯಾ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಮತ್ತು ಉಪಮುಖ್ಯಮಂತ್ರಿಗಳೇ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಮಿತ್ರ ರಾಜಕೀಯ ಮಿತ್ರ ಮಂಡಳಿಯ ಸದಸ್ಯರುಗಳೇ? ನೀವು ಜನರಿಗೆ ವಂಚನೆ ಮಾಡಿ ಮೋಸ ಮಾಡಿ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಲ್ಲಿ. ಅದೇ ರೀತಿ ಯಾರಾದರೂ ಕೂಡ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷದ ಸದಸ್ಯರುಗಳು ಯಾರಾದರೂ ಕೂಡ ಕಾಂಗ್ರೆಸ್ನವರ ಮನೆಯ ಬಾಗಿಲು ತೊಡ್ತೀರಾ ಅಂತಾರೆ, ನಿಮ್ಮಂಥ ಮೂರ್ಖತನ ಬೇರೆ ಯಾವುದೂ ಇಲ್ಲ ಅಲ್ಲಿ. ಸರ್ವನಾಶ ಆಗ್ತಿರುವಂಥ ಒಂದು ಈ ಒಂದು ವ್ಯವಸ್ಥೆಯಲ್ಲಿ ನೀವು ಅವ್ರ ಮನೆ ಬಾಗಿಲು ತೊಟ್ಟಿದ್ರೆ ನಿಮ್ಗಿಂತ ಮೂರ್ಖರು ಬೇರೆ ಯಾರೂ ಇಲ್ಲ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.